ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ವಿಶೇಷವಾಗಿರುವಂತಹ ದಸರಾ ಹಬ್ಬಕ್ಕೆ ಮಾಡುವಂತಹ ತರಗ, ಸಿಹಿ ತರಗನ್ನ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡತ್ತಾ ಇದೀವಿ ರೀ. ಈ ಒಂದು ಏನು ತರಗದವ್ರಲ್ಲೇ ಗಟ್ಟ ಕಟ್ಟಕ್ಕಂತ ಹೇಳಿ ಭಾಳ ಚಂದಂಗಿ ಎಲ್ಲ ಕಡೆನೂ ಮಾಡ್ತಿರ್ತೀರಿ. ಹಂಗೆ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಸಿಹಿ ತರಗ ಅತಿ ಸುಲಭ ವಿಧಾನದಾಗ ಒಂದು ಹೊಸ ವಿಧಾನದಾಗ ತೋರಿಸ್ಕೊಡ್ತೇವೆ ರೀ. ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಅದಕ್ಕೂ ಮೊದಲ ನಿಮಗೆ ಹೇಳೋದಂದ್ರೆ ಇನ್ನೂ ನಾವು ನಿಮ್ಗೆ ಬೇರೆ ರೀತಿಯ ಎಲ್ಲ ಗಟ್ಟ ಕಟ್ಟೋ ರೆಸಿಪಿಯನ್ನು ತೋರಿಸಿದ್ದೇವೆ. ಸಿಹಿ ತರಗ, ಖಾರ ತರಗ ಬೇರೆ ರೀತಿಯೊಳಗೆ ತೋರಿಸಿದ್ದೀವಿ. ಅದು ನಮ್ಮ ಚಾನಲ್ಲಾಗೈತಿ, ನೋಡಿ ಬರ್ಬೋದು. ಇನ್ನು ಇವತ್ತಿನ ವಿಡಿಯೋದಾಗ ಹೆಂಗೆ ಮಾಡತ್ತಿದ್ದೇವೆ ರೀ, ಅದಕ್ಕೆ ಒನ್ ತರ್ಡ್ ಕಪ್ ನಾವಿಲ್ಲಿ ರವಾನ ತೊಗೊಳತ್ತೇವೆ. ಸ್ವಲ್ಪ ದಪ್ಪ ಐತೆ ಅಷ್ಟೇ ರೀ. ಅದನ್ನ ಏನು ಮಾಡೋರಿ, ಒಂದ್ಸಲ ಮಿಕ್ಸರ್ಗೆ ಹಾಕಿ ಸಣ್ಣ ಮಾಡ್ಕೊಂಡು ಬರೋಣ. ತೀತ್ರಲೆ ಈ ರವಾನ ನೀವು ತೆಗೆದಿಟ್ಕೊರಿ. ಹಂಗೆ ಒಂದು ಅರ್ಧ ಕಪ್ ಸಕ್ಕರೆ ಐತಿರ್ಲೆ, ಈ ಅರ್ಧ ಕಪ್ ಸಕ್ಕರೆನೂ ಮಿಕ್ಸರ್ ಜಾರ್ದಾಗ ಹಾಕಿ ನೀವು ಪುಡಿ ಮಾಡ್ಕೊಂಡ ತೊಗೊಂಡ್ ಬಂದ ಇಟ್ಕೊಂಡ್ಬಿಡ್ರಿ. ಈಗ ಒಂದು ಮಿಕ್ಸಿಂಗ್ ಬೌಲ್ದಾಗ ಏನು ಮಾಡ್ರಿ, ಆ ರವಾ ಇದಾಗ ಏನು ನೀವು ರುಬ್ಕೊಂಡ್ರಲ್ಲ ಆ ರವಾನ ಈ ಮಿಕ್ಸಿಂಗ್ ಬೌಲ್ದಾಗ ಹಾಕಿ ಅದಕ್ಕೆ ನಾವಿಲ್ಲಿ ಮೈದಾ ಹಿಟ್ಟನ್ನು ಸೇರ್ಸಕತ್ತೀವಿ. ಎಷ್ಟು? ಒಂದೂವರೆ ಕಪ್ ಮೈದಾ ಹಿಟ್ಟನ್ನು ನಾವಿಲ್ಲಿ ಸೇರಿಸ್ತೀವಿ. ಹಂಗೆ ಇಲ್ಲೊಂದು ಸ್ವಲ್ಪ ಒಂದು ಕಪ್ ಹಾಲು ತೊಗೊಂಡಿದ್ದೇವೆ ರೀ. ಆಮೇಲೆ ತ ಈ ಹಿಟ್ಟನ್ನಾಗ ಸ್ವಲ್ಪ ರುಚಿಗೆ ತಕ್ಕ, ಸ್ವಲ್ಪ ಅಂದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಅಲ್ಲ, ಸ್ವಲ್ಪ ಅಂದ್ರೆ ಸ್ವಲ್ಪ ಉಪ್ಪು, ಹಂಗೆ ಸಕ್ಕರೆ ಪುಡಿ ಅರ್ಧ ಕಪ್ ಏನು ತೊಗೊಂಡಿದ್ರಲ್ಲ ಆ ಸಕ್ಕರೆ ಪುಡಿಯನ್ನು ಹಾಕಿ ನೆಕ್ಸ್ಟ್ ಇಲ್ಲಿ ನಾವೇನು ಮಾಡತ್ತಿದ್ದೇವೆ ರೀ, ಹಾಲನ್ನು ಸೇರ್ಸತ್ತೆ. ಹಾಲು ಒಂದು ಸ್ವಲ್ಪ ಹಾಕಿರಿ, ಆಮೇಲೆ ಕಲ್ಸಾಕೆ ಸ್ಟಾರ್ಟ್ ಮಾಡಿರಿ. ಉಳಿದಿದ್ದು ಹಂಗೆ ಇಟ್ಕೊಂಡ್ಬಿಡ್ರಿ. ಒಂದು ರೀತಿ ಒಳಗೆ ಹೆಂಗೆ ಮಾಡ್ಬೋದಿತ್ತು, ಈ ಸಕ್ಕರೆ ಒಳಗನ ಹಾಲು ಹಾಕಿ ಕರಗಿಸಿ ಅದು ಮಾಡ್ಬೋದು. ಆದ್ರೆ ಸಾ ಹಾಲನ್ನು ನಾವು ಎಲ್ಲ ಸೇರ್ಸತ್ತಿಲ್ಲ. ಅದಕ್ಕೆ ನೋಡಿ ಉಳ್ ನೆಕ್ಸ್ಟ್ ಆ ಹಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕೊಂಡು ನೀವು ಚಂದಂಗಿ ಕಲಸಿ ನಾದಬೇಕಾಕೈತ್ರಿ. ಬರೋಬ್ಬರಿಯಾಗಿ ಅದನ್ನು ನೀವು ನಾದ್ರಿ ಅಂದ್ರನ ಅದು ಚಲೋ ತಂಗಿ ಮಿದುವಾಗಿ ಹದವಾಗಿ ಬರೋದು. ಈಗ ನೋಡ್ಬೋದು ಉಳಿದದ್ದು ಹಾಲು ಎಷ್ಟು ಅದಾವ್ರಲ್ಲ ಅಷ್ಟು ತೆಗೆದ್ಬಿಟ್ಟು ಸಾಕು, ಅಷ್ಟು ಹಾಲಿನಾಗೆ ಮಾಡೋದು. ಆಮೇಲೆ ಇದನ್ನು ಭಾಳ ತಕ್ಕ ನೆನೆ ಇಡಬೇಕು, ಹಂಗೆ ಇಡಬೇಕು, ರೆಸ್ಟ್ ಮಾಡಕ್ಕೆ ಬಿಡಬೇಕು ಅಂತ ಏನಿಲ್ಲ ರೀ. ಆಗಿಂದಾಗ ಮಾಡಬೇಕು ಅಂತಂದ್ರೆ ಒಂದು ಕಲ್ಲಾಗ ನೀವು ಇದನ್ನು ಈ ಕಣಕ ಚಲೋ ತಂಗಿ ಕುಟ್ಟಿ ತೊಗೊಂಡ್ರಿ ಅಂತಂದ್ರೆ ಆಗಿಂದಾಗನ ಆರಾಮ್ ಸರಿಯಾಗಿ ಮಾಡ್ಕೊಳ್ಬೋದು. ಗೊತ್ತಾಗ್ತಿರಲ್ಲ? ಈಗ ನೋಡಿ ಅದನ್ನೆಲ್ಲಾನು ಕುಟ್ಟಿ ತೊಗೊಂಡು ಆದಂದ್ರೆ ಇದೊಂದು ಹಳೇ ಟೆಕ್ನಿಕ್ ಅಂದ್ರೆ ತಪ್ಪಾಗಂಗಿಲ್ಲ ರೀ. ಆಮೇಲೆ ತ ಅದ ಉಳ್ಳಿಲೆ ಚಂದಂಗಿ ನೀವು ಉದ್ದಂಗಿ ಉಳ್ಳಿ ಮಾಡ್ಕೋಬೇಕು. ಆಮೇಲೆ ಸಣ್ಣ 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 ಪೇಡೆಗತ್ಲೆ ನೀವು ಕಟ್ ಮಾಡ್ಕೋಬೇಕು. ತೀತಿರ್ಲೆ ಒಂದೇ ಸೈಜ್ಲೆ ನೋಡ್ಕೊಂಡ ಮಾಡ್ಕೊರಿ. ತೀತ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಇವನ್ನ ಎಲ್ಲನೂ ಒಮ್ಮಿಂದೊಮ್ಮೆ ರೆಡಿ ಮಾಡ್ಕೊಂಡು ಇಟ್ರಿ ಅಂತಂದ್ರೆ ಕೆಲಸ ಸರಳ ಆಗ್ತೈತೆ ರೀ. ಆಮೇಲೆ ಪಟ್ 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 ಅಂಥೇಳಿ ಮುಗಿದು ಹೋಗ್ತೈತಿ ಎಲ್ಲ. ನೋಡಿ ಈಗ ಎಲ್ಲನೂ ಮಾಡಿಡ್ತಿರಲ್ಲ, ಇದ್ರ ಮ್ಯಾಲೆ ಹಂಗೆ ಏನರೆ ಹಂಗೆ ತೆಗೆದಿಡಬೇಡ್ರಿ. ಒಂದು ಏನರೆ ಅರ್ಬಿಲೆ ಅಥವಾ ಒಂದು ಪ್ಲೇಟ್ ಮುಚ್ಚಿಡ್ರಿ. ಆಮೇಲೆ ಈ ಉಳ್ಳಿನ ಒಂದೊಂದು ಒಂದೊಂದು ಹಿಂಗೆ ಪೇಡೆಗತ್ಲೆ ಮಾಡಿ ಕೆಳಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಲಟ್ಸಾಕ ಸ್ಟಾರ್ಟ್ ಮಾಡಬೇಕು. ನೋ ಲಟ್ಸುವಾಗ ಹೆಂಗ್ರಿ ಅಂತಂದ್ರೆ ಇವ ಸಣ್ಣ ಉಳ್ಳಿದವ್ರಲ್ಲ ತೆಳ್ಳಗನ ಲಟ್ಟಿಸ್ಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗ ನೀವು ಲಟ್ಟಿಸ್ರಿ.
ಇಲ್ಲ ಅಂತಂದ್ರೆ ಅದು ಎಲ್ಲಿ ತನಕ ದೊಡ್ಡದಾಗ್ತೈತ್ರಲ್ಲ ಅಲ್ಲಿ ತನಕ ಲಟ್ಟಿಸ್ರಿ. ಆಮೇಲೆ ನಾವು ಇದನ್ನು ಹಿಂಗೆ ಈಗ ಹೆಂಗೆ ಲಟ್ಸತ್ತಿದ್ದೀವ್ರಲ್ಲ ಇಷ್ಟ ಮಾಡ್ಕೊಂಡು ತೊಗೊಳ್ಬೋದು. ಆದ್ರೆ ನಾವೇನು ಮಾಡತ್ತಿದ್ದೀವಿ, ಅವು ಎಲ್ಲನೂ ಒಂದೇ ಸೈಜ್ಗೆ ಇರಲಿ ಅಂತಂತೇಳಿ ಅವನ್ನ ಕೊರದು ತೊಗೊಳ್ತೀವಿ. ಒಂದು ಏನರ ಭರಣಿ ಗಿರಣಿ ಇತ್ತಂದ್ರೆ ನೀವು ಹಿಂಗೆ ಕೊರದು ತೊಗೊಂಡ್ರಿ ಅಂತಂದ್ರೆ ರೌಂಡ್ ರೌಂಡಾಗಿ ಬರ್ತಾವೆ. ತೀತ್ರಲ್ಲ ಹಿಂಗೆ ನಾವು ಚಲೋ ತಂಗಿ ಮಾಡತ್ತಿದ್ದೀವಿ. ಆಮೇಲೆ ತಂದು ಒಂದು ಪ್ಲೇಟ್ನಾಗ ಹಿಡಿದು ಹಂಗೆ ಇಡಂಗಿಲ್ಲ, ಪ್ಲೇಟ್ನಾಗ ಇಟ್ಟ ಮೇಲೆ ತೋ ನೀವು ಅದಕ್ಕೆ ಒಂದು ಬಟ್ಟೆಯಿಂದ ಕವರ್ ಮಾಡಿರಿ. ಇನ್ನು ಸೇಮ್ ಮತ್ತು ಉಳಿದಿದ್ದನ್ನು ಮಾಡುವಾಗೂ ಹಂಗೆ ಮಾಡೋದು. ನಿಮಗೆ ಹೇಳಿದ್ರಲ್ಲ, ಇದೊಂದು ಈಸಿ ಅಂದ್ರೆ ಈಸಿ ಮೆಥಡ್ ಐತಿ. ಕೆಳಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಲಟ್ಸ್ಕೋತ ಹೋದ್ರೆ ಮುಗೀತು. ದೊಡ್ಡದಾದ್ಮೇಲೆ ತ ಒಂದು ಯಾವುದ್ರ ಭರಣಿ ಅಥವಾ ಯಾವುದ್ರ ಎದ್ರಲ್ಲೇ ಕಟ್ ಆಗ್ತೈತ್ರಲ್ಲ, ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ಲೇ ನೀವು ಅದನ್ನು ಕೊರೆದು ಅಥವಾ ಕಟ್ ಮಾಡಿ ತೊಗೊಳ್ಬೋದು. ಈ ಥರ ಎಲ್ಲ ಸಣ್ಣ ಲಟ್ಸಿದ್ರಿ ಅಂತಂದ್ರೆ ನೀವು ಹಂಗೆ ಡೈರೆಕ್ಟ್ ಎಣ್ಣೆ ಕರೆದ್ರೂ ನಡಿತೈತಿ. ಇನ್ನು ನೋಡ್ಬೋದು ಅದು ಎಷ್ಟು ತೆಳ್ಳು ಕಾಣತೈತಿ ಅಂತೇಳಿ ನಿಮ್ಗೆ ಗೊತ್ತಾಗತೈತಿ. ನಿಮಗೆ ಅದನ್ನೇನು ಬಹಳ ತೆನ್ಸೋದು ಬೇಕಾಗಿಲ್ಲ, ಬರೋಬ್ಬರಿಯಾಗಿ ತಾನ ಹಿಟ್ಟು ಕಲ್ಲ ಕೊಟ್ಟಿದ್ರಿಂದ ಚಲೋ ತಂಗಾಗಿ ಹದವಾಗಿ ಭಾಳ ಭಾರಿಯಾಗಿ ಬರ್ದಿರ್ತೈತಿ. ಜಸ್ಟ್ ನೀವು ಹಿಂಗೆ ಮಾಡ್ಕೊಂಡ ತಗೊಳ್ತೈತಿ. ತರಗ ಒಂದು ಇದನ್ನು ನೀವು ಗಟ್ಟ ಗಟ್ಟಾಗಿ ಮಾಡತ್ತಿದ್ರೆ ತಗೋರಿ, ನಡ್ಬಾರ್ಕ ಒಂದು ಈಟ ಹೋಲ್ ಮಾಡ್ತಾರೆ, ಅಂದ್ರೆ ದಂಡಿಗೆ ಒಂದು ಸ್ವಲ್ಪ ಕಟ್ಟು ಸಲುವಾಗಿ ಹೋಲ್ ಮಾಡ್ತಾರೆ. ಅದು ನಿಮ್ಗೆ ಗೊತ್ತೈತ್ರಿ ನಾ ಹೆಂಗೆ ಏನಿ ಅಂತೇಳಿ. ಉತ್ತರ ಕರ್ನಾಟಕದಿದ್ರಿ ಅಂತಂದ್ರೆ ಪಟ್ನ ಗೊತ್ತಾಗಿಬಿಡ್ತೈತಿ. ಹಂಗೆ ನೆಕ್ಸ್ಟ್ ಉಳ್ದಿದ್ದು ಎಲ್ಲ ಮಾಡ್ಕೊಂಡು ಆದ್ಮೇಲೆ ನೀವು ನೋಡ್ಬೋದು ಎಲ್ಲ ಎಲೆಗಳು ಬರೋಬ್ಬರಿದಾವು. ಎಣ್ಣೆಯಾಗ ಒಂದು ಸ್ವಲ್ಪ ಬಿಟ್ಟು ನೋಡ್ರಿ ಕಾದತಿ ಇಲ್ಲೋ ಅಂಥೇಳಿ ಗೊತ್ತಾಗ್ತೈತಿ. ಎಣ್ಣೆ ಕಾದದಾದ್ಮೇಲೆ ತ ನೀವು ಈ ಒಂದೋ ಒಂದ ಒಂದೋ ಒಂದ ಎಲೆಗಳನ್ನ ಬಿಟ್ಟ ಭಾಳ ತಕ ಇಲ್ರಿ, ಭಾಳ ತಕ ಅಂತೂ ಬಿಡಂಗಿಲ್ಲ. ಆಮೇಲೆ ತ ಒಂದು ಎರಡು ಸಲ ಮೂರು ಸಲ ಹಿಂಗೆ ತಿರುಗಿಸಿ ಹಾಕಿದ್ರಿ ಅಂತಂದ್ರೆ ತೆಗೆದ ಬಿಡೋದು, ಕೆಲಸ ಮುಗಿತಾ ಅಂಥೇಳಿ ಅರ್ಥ. ಆಮೇಲೆ ತಾಣ ಕಡಮ್ ಅಂತೇಳಿ ಕಡಕ್ ಆಗ್ತೈತ್ರಿ ಅದ. ಈಗ ನಿಮಗೆ ಇನ್ನೊಂದು ಟಿಪ್ಸ್, ಇನ್ನೊಂದು ಏನ್ರಿ ಅಂತಂದ್ರೆ ಎಣ್ಣೆ ಸ್ವಲ್ಪ ಫಸ್ಟಿಗೆ ಕಾಯ್ಬೇಕು. ಹಾಂ, ಆಮೇಲೆ ನೀವು ಕರಿತಿರ್ತಿರ್ಲ ಲೋ ಫ್ಲೇಮ್ದಾಗನ ಇಡಬೇಕು. ತೀತ್ರಲ್ಲ ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಲೋ ಫ್ಲೇಮ್ದಾಗ ಇಡೋದ್ರಿಂದ ಏನಾಗ್ತೈತಿ, ಮೀಡಿಯಮ್ ಟು ಹೈ ಇಡೋದ್ರಿಂದ ಏನಾಗ್ತೈತಿ ಅಂತೇಳಿ. ಭಾಳದಕ್ಕ ಇಲ್ಲ, ಸ್ವಲ್ಪ ಪೂರ್ತಿ ಎಣ್ಣೆ ಚಲೋ ತಂಗಿ ಬಸಿ ತಕ್ಕ ನಿಲ್ಲೋದು, ಆಮೇಲೆ ತ ಒಂದೊಂದು ಒಂದೊಂದು ತೆಗೆದು. ಇದು ಸಿಹಿ ತರಕ ಮಾಡುವ ಸರಳ ವಿಧಾನ ನೋಡಿ. ಇನ್ನು ಉಳಿದಿದ್ದನ್ನು ನಾವು ಅದೇ ರೀತಿಯಾಗಿನ ಮಾಡ್ಕೊಳತ್ತಿದ್ದೀವಿ. ನಿಮ್ಗೆ ಹೇಳಿದ್ರಲ್ಲ ಒಂದು ಎರಡು ಮೂರು ಸಲ ತಿರುಗಿಸ್ರಿ. ದೊಡ್ಡ ಪಾತ್ರೆ ಇತ್ತು ಅಂತಂದ್ರೆ ಸ್ವಲ್ಪ ಈಸಿ ಆಗ್ತೈತೆ ತೆಗಿಯಾಕೆ, ಪಟ್ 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 ಅಂತ ಹೇಳಿ ಬರ್ತೈತಿ, ಹೌದಿಲ್ರಿ? ಹಂಗಾದ್ರೆ ನೀವು ಇದೇ ರೀತಿಯಾಗಿ ಇದೇ ಮೆಥಡನ್ನು ಫಾಲೋ ಮಾಡಿರಿ. ಸಿಹಿ ತರಗ ಭಾಳ ಚಲೋ ತಂಗಿ ಸ್ವೀಟಾಗಿ, ಸಿಹಿ ಸ್ವೀ ಸಿಹಿ ತರಗ ಅಂದ್ರೆ ಸ್ವೀಟೇ ಇರ್ತಾವಲ್ರಿ, ಅದು ಕೇಳಬೇಡ ನಂಗೆ. ಹಾಂ ರೀ, ಅದನ್ನು ಮಸ್ತಾಗಿ ನೀವು ಮಾಡ್ಕೋಬೋದು. ಇನ್ನು ಖಾರ ತರಗನೂ ನಾವೀಗ ಆಲ್ರೆಡಿ ತೋರಿಸಿದ್ವಿ ನಮ್ಮ ಚಾನಲ್ದಾಗ. ಕರ್ಚಿಕಾಯಿ, ಖಾರ ತರಗ, ದಸರಾ ಹಬ್ಬದ ರೆಸಿಪಿಗಳು ಅನೇಕ ಅದಾವು. ನೀವು ಅವ್ನ ಯಾವನ್ನೂ ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ಹಂಗೆ ಹೈ ಫ್ಲೇಮ್ದಾಗ ಇಟ್ರೆ ಹಿಂಗೆ ಆಗ್ತಾವೆ ಅಷ್ಟೇ ರೀ, ಮತ್ತೇನಾಗಂಗಿಲ್ಲ, ಹಿಂಗೆ ಆಗ್ತಾವೆ. ಅವು ತಿನ್ಬೋದು, ಬಟ್ ಹಿಂಗೆ ಇವನ್ ಸ್ವಲ್ಪ ಹಿಂಗೆ ಗೊತ್ತಾದ್ರೆ ಡಿಫ್ರೆನ್ಸ್ ಸೌಂಡ್ ನೋಡಿ. ಹಾಗಾದ್ರೆ ಈ ರೆಸಿಪಿ ಟ್ರೈ ಮಾಡಿರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.